ಗುರು ಎಲ್ರು ಹೇಗಿದ್ದೀರಾ ಗುರು? ಎಲ್ರು ಚೆನ್ನಾಗಿದ್ದೀರಾ ಗುರು? ಈ ಮ್ಯಾಚು ನಾನು ಎಷ್ಟೇ ತಾಳ್ಮೆಗೆ ಆಡಿದ್ರು ಅಕ್ಕ ಪಕ್ಕನೇ ಎನಿಮಿ ಇಳಿರ್ತಾರೆ. ಅಕ್ಕ ಪಕ್ಕ ಎನಿಮಿ ಇಳಿದ್ರೆ ಹೊಡಿಲೇಬೇಕಲ್ಲ ಗುರು. ಸೊ ಫಸ್ಟ್ ನಾ ಇಲ್ಲಿ ಇಳಿತೀನಿ ಗುರು. ಇಲ್ಲಿ ನೋಡಿದ್ರಲ್ಲ ಗುರು, ಅವನ ಅಜ್ಜಿ ರೀಲೋಡ್ ಹೊಡಿಯೋಕ್ಕೂ ಇಲ್ಲಿ ಸಖತ್ ಕಡಿಮೆ ಟೈಮ್ ಇದೆ. ಮತ್ತೆ ಅಲ್ಲಿ ನಾಕೆಲ್ಲ ಮಾಡಿದ್ನಲ್ಲ, ಸೊ ಎ ಕೆ ಎಂ ಎತ್ಕೊಂಡು ಡೈರೆಕ್ಟ್ ಆಗಿ ಅಲ್ಲಿ ಹೋಗೋಣ ಅಂತ ಇಲ್ಲಿ ಜಂಪ್ ಹೊಡಿತೀನಿ ಗುರು. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾಕ್ ಮಾಡಿದ್ದು ಆ ಕಿಲ್ಲು ಸಿಕ್ಕಿಲ್ಲ. ಇಲ್ಲಿ ಕುತ್ಕೊಂಡಿದ್ದ ಅಲ್ಲೊಬ್ಬನ್ ನಾಕ್ ಮಾಡಿದೆ, ಅದು ಕಿಲ್ ಸಿಕ್ಕಿಲ್ಲ. ಈ ನನ್ ಮಗನೇ ಹೊಡ್ಕೊಂಡ. ಇಲ್ಲಿ ಎರಡು ಕಿಲ್ಲು ಸುಮ್ನೆ ವೇಸ್ಟ್ ಆಯ್ತು ಗುರು. ಮತ್ತೆ ಇವ್ರ ಹತ್ರ ಏನೇನ್ ಲೂಟ್ ಆಯ್ತು ಎಲ್ಲ ಬಾಚ್ಕೊಂತೀನಿ. ಮತ್ತೆ ಇಲ್ಲಿ ಮುಂದೆ ಮುಂದೆ ರೆಸ್ಟ್ ಮಾಡ್ಕೊಂಡು ಹೋಗ್ತಿರ್ತೀನಿ. ಇಲ್ಲೊಬ್ಬ ನಾಕ್ ಕಾಣಿಸ್ತಾನೆ, ಮತ್ತೆ ಮುಂದೆ ಮನೆಗೆ ಹುಸ್ಟರ್ಸ್ ಬರ್ತಿರುತ್ತ ಗುರು. ಇಲ್ಲಿ ರಿವೈ ಕೊಡ್ತಿದ್ದ ಪಾಪ ಅವನು, ಇಬ್ರು ಕ್ಲಿಯರ್ ಮಾಡ್ಕೊಂತೀನಿ ಗುರು. ಇಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯನೇ, ಇಲ್ಲಿ ಮೂರ್ ಜನ ಬಂದ್ರು ನಾಲ್ಕ್ ಜನ ಬಂದ್ರು ಒಂದೊಂದ್ಸತಿ ಹೊಡೆದ್ ಬಿಸಾಕ್ತೀನಿ. ಆದ್ರೆ ಒಬ್ಬೊಬ್ರು ಇಲ್ಲಿ ಎಷ್ಟು ತಲೆ ಕೆಡುತ್ತಂದ್ರೆ ಗುರು, ಒಂದೊಂದ್ ಎನಿಮಿಗ್ ನಿಜ ಗುರು, ಒಂದೊಂದ್ ಎನಿಮಿಗ್ ಹೊಡಿಯಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದು ಹೆಂಗೆ ಅಂದ್ರೆ, ಇಲ್ಲೆಲ್ಲ ಲೂಟ್ ಮಾಡ್ಕೊಬೇಕಾದ್ರೆ ಒಂದ್ ಫುಸ್ಟೆಪ್ಸ್ ಬರುತ್ತೆ, ಅದು ಈ ಕಡೆ ಮನೆಯಿಂದಾನೇ ಬರುತ್ತೆ. ಫಸ್ಟ್ ಇಲ್ಲೊಂದ್ ನೇಡ್ ಎಸಿತೀನಿ ಗುರು ಏನ್ ಹೇಳೋ, ನನ್ಗೆ ಹೇಳ್ದೆ ತಾನೆ ಒಂದೋದೆ ನಿಮಗೆ ಹೊಡಿಯೋದು ಸ್ವಲ್ಪ ಕಷ್ಟನೇ ಅಂತ. ಯಾಕಂದ್ರೆ ನನ್ ಮೈಂಡಲ್ಲಿ ಏನ್ ಓಡ್ತಿರುತ್ತೋ ಅವ್ನ್ ಮೈಂಡಲ್ಲೂ ಅದೇ ಓಡ್ತಿರುತ್ತೆ, ಸಖತ್ ಫೋಕಸ್ ಇರುತ್ತೆ ಗುರು ಒಬ್ಬೊಬ್ರು ಎನಿಮಿಗೆ, ಅದಕ್ಕೆ ಕಷ್ಟ ಅಂತ. ಮತ್ತೆ ಒಂದೆಲ್ಲ ಕ್ಲಿಯರ್ ಮಾಡ್ಕೊಂತೀನಿ. ಅಣ್ಣ ಪಾಪ ಚಾಪೆ ಎಲ್ಲ ಎತ್ಕೊಂಡು ರೆಡಿ ಇದ್ದ. ಸೊ ನಾನೇ ಇವಾಗ ಚಾಪೆ ಎತ್ಕೊಂಡು ಸೀದಾ ರಶ್ ಮಾಡೋಣ ಅಂತ ಹೋಗ್ತೀನಿ. ಗುರು ಏನ್ ಹೇಳೋ ಅವನಜ್ಜಿ, ಆ ಕಡೆಯಿಂದ ಒಬ್ಬ ಹೊಡ್ದ, ನನಗೆ ಎಲ್ಲಿ ಮೇಲಿಂದ ಹೊಡೆದ್ಬಿಟ್ನ ಅಂತ ಸ್ವಲ್ಪ ಭಯ ಆಯ್ತು. ಅರೆ ಮೇಲಿಂದ ಅಲ್ಲ ಗುರು, ಇಲ್ಲಿ ಯಾವ್ದೋ ಮನೆಯಿಂದ ಹೊಡ್ದ. ಮತ್ತೆ ಹಂಗೆ ನಮ್ಮ ಚಾನಲ್ ಯಾರನ್ನ ಹೊಸಬ್ರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ ಗುರು. ಇಲ್ಲಿ ರೀಲೋಡ್ ಎಲ್ಲ ಮಾಡ್ಕೊಂಡೆ. ಇವಾಗ ಸೀದಾ ಒಂದು ಮೆಡಿಕಿಟ್ ಹಾಕೊಂಡ್ಬಿಡ್ತೀನಿ, ಯಾಕಂದ್ರೆ ಇಲ್ಲಿ ಫಸ್ಟ್ ಎಲ್ತ್ ಹಾಕೊಂಡ್ಬಿಡೋಣ ಗುರು, ಆಮೇಲೆ ಮುಂದಿನ ವಿಷಯ. ಸೊ ಎಲ್ತ್ ಗಿಲ್ತೆಲ್ಲ ಹಾಕೊಂಡೆ. ಇವಾಗ ಸೀದಾ ಮುಂದೆ ಹೋಗ್ತೀನಿ ಗುರು. ಒಂದಂತೂ ಇಲ್ಲಿ ಕನ್ಫ್ಯೂಸ್ ನಂಗೆ ಇದ್ದೇ ಇರುತ್ತೆ, ಯಾಕಂದ್ರೆ ಒಬ್ಬ ಎನಿಮಿ ಅಂತ ಹೇಳಿದ್ನಲ್ಲ, ಅವ್ನ್ ಪೊಸಿಷನ್ ನಂಗೆ ಕರೆಕ್ಟಾಗಿ ಕಾಣಿಸಿಲ್ಲ. ಸೊ ಇಲ್ಲಿ ಟೆಲಿಪೋರ್ಟ್ ಹಾಕೊಂಡು ಹೋದ್ಮೇಲೆ ಇವಾಗ ನನಗೆ ಗೊತ್ತಾಗುತ್ತೆ ಗುರು. ಗುರು ಇಲ್ಲಿ ನನ್ ಈವೆಂಟ್ ಅಲ್ಲಿ ಯಾವ ಮೂಲೆಗೆ ಹೋದ್ರು ಅವನ ಅಜ್ಜಿ ಎನಿಮಿ ಕಣ್ಗಳೆಲ್ಲ ನನ್ ಮೇಲೇನೆ ಇರುತ್ತೆ. ಮತ್ತೆ ಅವ್ನ್ ಮೂಲೆಯಲ್ಲಿ ನಾಕ್ ಮಾಡಿದ್ನಲ್ಲ ಗುರು, ಮ್ಯಾಚ್ ಆಡ್ಬೇಕಾದ್ರೆ ನಂಗೆ ಗೊತ್ತೇ ಇರಲ್ಲ ಮೂಲೆಯಲ್ಲಿ ನಾಕ್ ಅದ ಅಂತ. ನಾನು ಅಲ್ಲಿ ಎನಿಮಿ ಇದಾನೆ ಇದಾನೆ ಅಂತ ಸ್ವಲ್ಪ ಹುಷಾರಾಗೆ ಆರಾಮಾಗೆ ಹೋಗ್ತಿರ್ತೀನಿ. ಮತ್ತೆ ಸೀದಾ ಇಲ್ಲಿ ಹೋದಾಗ ಕಿಲ್ಲೆಲ್ಲ ಸಿಕ್ಕಿದಾಗ ಸೊ ಅವನು ನಾಕಾಗಿ ಸತ್ತೋಗೋನೆ ಅಂತ ನಂಗೆ ಗೊತ್ತಾಗೋದು. ಮತ್ತೆ ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಹೋಗ್ತೀನಿ. ಈ ನನ್ ಮಕ್ಳು ಪೂರ್ತಿ ಸ್ಕ್ವಾಡೇ ಇರ್ತಾರೆ ಗುರು. ಗುರು ಇಲ್ಲಿ ನಾನು ಎಲ್ಲನ ಕ್ಯಾಂಪ್ ಹೊಡಿತಿರ್ತಾರೆ ಅಂತ ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಹೋಗ್ತಿರ್ತೀನಿ. ಆದ್ರೆ ಅವ್ರಿಗಂತೂ ಇದೇ ಸಿಕ್ಕಿ ಚಾನ್ಸ್ ಅಂತ ಆ ಜೀನಿ ಎಲ್ಲ ಓಪನ್ ಮಾಡ್ಬಿಟ್ಟು ಲೂಟ್ ಎಲ್ಲ ಬಾಚ್ತಿರ್ತಾರೆ ಗುರು.
ಇಲ್ಲಿ ಒಬ್ಬನೇನೋ ನಾಕ್ ಮಾಡ್ದೆ, ಬಟ್ ಒನ್ ಫುಟ್ ಸ್ಟೆಪ್ಸ್ ಬರ್ತಿಲ್ಲ ಗುರು ಅವ್ರ ಟೀಮ್ ಮೇಟ್ದು. ನನಗೆ ಇಲ್ಲ ಅನ್ಸ್ಬಿಡ್ತು. ಇಲ್ಲಿ ರೋಡ್ ದಾಟ್ಬೇಕಂದ್ರು ಟೆಲಿಪೋರ್ಟ್ ಹಾಕೊಂಡೆ ದಾಟ್ಬೇಕು ಅಂತ. ಸೊ ಟೆಲಿಪೋರ್ಟ್ ಹಾಕೊಂಡು ಆ ಕಡೆ ಏನೋ ಹೋಗ್ತೀನಿ, ಆ ಕಡೆ ಹೋದಾಗ ಗುರು ಅವ್ರ ಟೀಮ್ಮೇಟ್ಸ್ ಎಲ್ಲ ಬರೋದು. ಗುರು ಈ ನನ್ನ ಮಕ್ಕಳನ್ನ ಹೊಡ್ಕೊಂಡಿದ ತಕ್ಷಣ ನಂಗೆ ಫಸ್ಟ್ ಇಲ್ಲಿ ರೀಕಾಲ್ ಕಾರ್ಡ್ ಬೇಕಿತ್ತು. ಸೊ ಇಲ್ಲಿ ಟೆಲಿಪೋರ್ಟ್ ಹಾಕೊಂಡು ಸೀದಾ ಅಲ್ಲಿ ಬಂದ್ಬಿಟ್ಟು ರೀಕಾಲ್ ಕಾರ್ಡ್ ಎಲ್ಲ ಎತ್ಕೊಂತೀನಿ. ಮತ್ತೆ ಅವ್ನಿಗೆ ಹೊಡೆದಿದ್ನಲ್ಲ, ಓ ಈವೆಂಟ್ ಮುಗಿಯೋ ಸತಿಗೆ ಆ ಕಿಲ್ಲು ಸಿಕ್ಬಿಡುತ್ತಾ. ಸೊ ಇವಾಗ ಕೆಳಗಡೆ ರಶ್ ಮಾಡಕ್ಕೆ ಅಂತ ಹೋಗ್ಬಿಡೋಣ.
ಗುರು ಇವನ್ ಯಾರೋ ಫೈಯರ್ ಬಂದಿದ ತಕ್ಷಣ ಚಾಪೆನೆ ರಶ್ ಮಾಡಕ್ ಬನ್ನೋ ಏನೋ ಗೊತ್ತಿಲ್ಲ, ಬಟ್ ಅವ್ನ ಟೀಮ್ ಅವನ್ ಇರ್ತಾನಲ್ಲ ಅವನಂತೂ ಸಖತ್ ಹುಷಾರಾಗಿರ್ತಾನೆ, ಕವರಲ್ಲೂ ಇರ್ತಾನೆ. ಇದು ಟೆಲಿಪೋರ್ಟ್ ಹಾಕೋಣ ಅಂತ ಟ್ರೈ ಮಾಡ್ತೀನಿ ಗುರು, ಅಷ್ಟು ದೂರ ಹೋಗಲ್ಲ, ಅವ್ನ್ ಕಲ್ಲ ಹತ್ರನೂ ಹೋಗ್ಬಿಟ್ಟಿರ್ತಾನೆ. ಸೊ ಇವಾಗ ಟೆಲಿಪೋರ್ಟ್ ಹಾಕೊಂಡು ಸೀದಾ ಇಲ್ಲಿ ವಾಚ್ ಟವರ್ ಇದೆಯಲ್ಲ ಅದ್ರ ಮೇಲೆ ಹೋಗ್ಬಿಡ್ತೀನಿ. ಗುರು ಇಲ್ಲಿ ಎಗ್ರಿ ಎಗ್ರಿ ನೇಡೆಸಿದ್ರು, ನನ್ನ ಮಗನ್ ಅವನ ಹತ್ರಕ್ಕೆ ಹೋಗ್ತಾನೆ ಇಲ್ಲ, ಇಲ್ಲ ಕಲ್ ಮುಂದೆನೆ ಬ್ಲಾಸ್ಟ್ ಆಗ್ತಿದೆ, ಪಿಚ್ ಆಗೋ ಹೋಗ್ತಿಲ್ಲ ಗುರು. ಸೊ ಇವಾಗ ಡ್ಯಾನ್ಸಿಂಗ್ ನೇಡ್ ಎಸ್ಬಿಟ್ಟು ಟೆಲಿಪೋರ್ಟ್ ಹಾಕೊಂಡೆ ಹೋಗೋಣ ಅಂತ ಎಲ್ಲ ಸ್ಕೆಚ್ ಎಲ್ಲ ಹಾಕೊಂತೀನಿ. ಆದ್ರೆ ಇವ್ನ್ ಹೊಡಿಬೇಕಾದ್ರೆ ಇನ್ನೊಂದು ಎನಿಮಿನೂ ಬರ್ತಾನ ಗುರು. ಗುರು ಇಲ್ಲಿ ಆ ನನ್ನ ಮಕ್ಳು ಗಾಡಿ ಹಾಕೊಂಡು ಹೋದ್ರು ಅನ್ಸುತ್ತೆ, ಯಾಕಂದ್ರೆ ಅಲ್ಲಿ ಎನಿಮಿನೇ ಕಾಣಿಸ್ತಿಲ್ಲ, ಒಂದು ಮಾನ್ಸ್ಟರ್ ಟ್ರಕ್ ಇದೆಯಲ್ಲ ಸೊ ಅದನ್ನು ಅಲ್ಲಿ ಹೋಯ್ತು. ಸೊ ನಾನು ಚಾಪೆ ಹಾಕೊಂಡು ಸೀದಾ ಅದೇ ರೋಡಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಗುರು ಈ ಮ್ಯಾಚ್ ಅಂತೂ ಇಲ್ಲಿಗೆ ಕ್ಯಾಟ್ ಕೆರಾಡ್ದೋಗುತ್ತಾ. ಸೊ ಈ ಮ್ಯಾಚ್ ಮುಗೀತು, ಇನ್ನೊಂದು ಮ್ಯಾಚ್ ಹೋಗೋಣ.
ಗುರು. ಲಾಸ್ಟ್ ಮ್ಯಾಚ್ಗಿಂತ ಈ ಮ್ಯಾಚ್ ಇನ್ನ ಸೈಕಾಗಿರುತ್ತೆ ಗುರು. ಯಾಕಂದ್ರೆ ಹೋಗ್ತಾ ಹೋಗ್ತಾ ಆ ಥರ ಮೂವ್ಮೆಂಟ್ಸ್ ಎಲ್ಲ ನಡೆಯುತ್ತಾ. ಮತ್ತೆ ಇವನ ಹತ್ರ ಎಲ್ಲ ಗನ್ಗಳೆಲ್ಲ ಇಲ್ಲಿ ಬಾಚ್ಕೊಂತೀನಿ. ಬಟ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರ್ಬೇಕು, ಇಲ್ಲೆಲ್ಲ ಹೊಡೆದಾಗ ಗುರು ಈ ತರನೇ ಇನ್ನೊಂದ್ ಮನೆ ಪಕ್ಕದಲ್ಲಿ ಇದೆಯಲ್ಲ, ಸೊ ಆ ಮನೆಗೂ ಫುಟ್ ಸ್ಟೆಪ್ಸ್ ಕೊಡ್ಕೊಂಡು ಕಾಯ್ತಿರ್ತಾನೆ. ನಾ ಸೀದಾ ಮೇಲ್ ಬರ್ತೀನಿ, ಬಟ್ ಫುಟ್ ಸ್ಟೆಪ್ಸ್ ಬರೋದ್ರಿಂದ ನಾನೇ ನೇಡೇಸಕ್ಕೆ ಟ್ರೈ ಮಾಡ್ತೀನಿ
I got supplies.
ಗುರು. ಇಲ್ಲಿ ಮೋಲಿನೂ ಎಸ್ದೆ ನಾಲ್ಕು ಮಾಡ್ದ. ಸೊ ಇಲ್ಲಿ ಕರೆಕ್ಟಾಗಿ ನನ್ನ ಮಗನು ಸದೋಯ್ತಾನೆ ಗುರು. ಇವಾಗ ಈ ಮನೆ ಮುಂದೆ ಮನೆ ಇದೆಯಲ್ಲ, ಈ ಮನೆಗೆ ಹೋಗೋಣ ಅಂತ ಹೋಗ್ತೀನಿ. ಇಲ್ಲಿ ನೇಡಿ ಸುರಿ ಮಳೆನೇ ಸ್ಟಾರ್ಟ್ ಆಗುತ್ತೆ ಗುರು. ಹಾ ಗುರು, ಇನ್ನೊಂದೇನೋ ಹೇಳೋದ್ ಮರ್ತ, ಒಬ್ಬ ಎನಿಮಿನೂ ಇಲ್ಲಿ ರಶ್ ಮಾಡಕ್ಕೆ ಬಂದೇ ಬರ್ತಾನೆ ಗುರು. ಇವನೇನೋ ಹೊಡ್ಕೊಂಡ್ಬಿಡ್ತೀನಿ, ಬಟ್ ನಾನು ಕರೆಕ್ಟಾಗಿ ಕೇಳಿಸ್ಕೊಂಡೆ ಗುರು. ಎರಡು ಫುಟ್ ಸ್ಟೆಪ್ಸ್ ಬಂತು. ಇಲ್ಲಿ ನೋಡಿದ್ರೆ ಒಬ್ನೇ ರಶ್ ಮಾಡೋನೆ, ಒಬ್ಬ ಬೇರೆ ಕಡೆ ಫೈಟ್ ತಗೊಂಡಿದ್ದ. ಸೊ ಆ ನನ್ ಮಗ ಅದಕ್ಕೆ ಬರಕಾಗಿಲ್ಲ. ಸರಿ ಅನ್ಬಿಟ್ಟು ನಾ ಹೊರಗಡೆ ರಶ್ ಮಾಡೋಣ ಅಂತ ಹೋಗ್ತೀನಿ. ಇವಾಗ ಅವ್ನ್ ಟೀಮೇಟ್ ಕಾಣಿಸ್ತೀನಿ ಗುರು. ಗುರು ಇಲ್ಲಿ ಇವನು ಕ್ಲಿಯರ್ ಆಗ್ತಾನೆ ಗುರು. ಇಲ್ಲಿ ಜೀನಿ ದಿನ ಬಂದೇ ಇಲ್ಲ. ಅವಾಗ ಸ್ಮೋಕಿಗೆ ಹಾಕೊಂಡು ಅದೇನ್ ಮಾಡ್ತಿದ್ರೋ ಗೊತ್ತಿಲ್ಲ. ನಾನು ಇಲ್ಲಿ ಸುಮ್ನೆ ಫೈಯರ್ ಕೊಡ್ತೀನಿ, ಸದ್ಯಕ್ಕೆ ಯಾರಿಗೂ ಬೀಳಲ್ಲ ಗುರು. ಇವಾಗ ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬಿಡ್ತೀನಿ, ಸಾರಿ ಸಾರಿ ಇನ್ನೊಂದು ಮೂಮೆಂಟ್ ನಿಮ್ಗೆ ಇಲ್ಲೇ ತೋರಿಸ್ಬಿಡ್ತೀನಿ. ಅಂತ ಸಿಚುವೇಶನ್ ಅಲ್ಲಿ ಗುರು ನೀವ್ ಏನ್ ಮಾಡ್ತಿದ್ರಿ ಅಂತ ನಂಗೆ ಹೇಳಲೇಬೇಕು ಗುರು. ಯಾಕೆ ಅಂದ್ರೆ ಇವಾಗ ಮುಂದೆ ಒಂದ್ ಸೀನ್ ಬರುತ್ತಾ, ಸೊ ಅದಕ್ಕೆ ಹೇಳ್ತಿದ್ದೀನಿ. ಅದು ಕಾಮೆಂಟ್ ಅಲ್ಲಿ ಹೇಳ್ರಿ, ನೀವು ಅಂತ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡ್ರೆ ನೀವೇನ್ ಮಾಡ್ತಿದ್ದೀರಾ ಅಂತ. ಇವಾಗ ಮುಂದಕ್ಕೆ ರಶ್ ಮಾಡೋಣ ಅಂತ ಹೋಗ್ತೀನ. ಇವಾಗ ಒಬ್ಬ ಎನಿಮಿನೂ ಸಿಗ್ತದೆ, ಅಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಇವಾಗ ನೀನೇ ನೋಡ್ಕೊಂಡ್ಬಿಡು ಗುರು.
ಗುರು. ಇಲ್ಲಿ ಓಡ್ದಲ್ಲ ಗುರು, ಅವನು ಪ್ಲೇಯರ್ ಅಂತ ಇದ್ನಲ್ಲ, ಅವನೊಂದು ಸುಮ್ನೆ ಪ್ಲೇಯರ್ ಅಲ್ಲ, ಗ್ಲೇಷಿಯರ್ ಎಲ್ಲ ಹಿಡ್ಕೊಂಡ್ ಬಂದಿದ್ದ. ಸಿಸ್ಸೆಲ್ ರಾವಣ್ ಮುಂದೆ ಏನು ಮಾಡಕ್ ಆಗಿಲ್ಲ ಗುರು. ಇಲ್ಲಿ ಸೌಂಡ್ ಕೇಳಿಸ್ಕೋ ಗುರು, ಯಾವ ಲೆವೆಲ್ ಫೈಟ್ ಆಡ್ತವ್ರ ಅಂತ ಗುರು. ಇಲ್ಲಿ ಒಬ್ಬನೇನೋ ಹೊಡ್ಕೊಂಡ್ಬಿಡ್ತೀನಿ, ಬಟ್ ಇಲ್ಲಿ ಮ್ಯಾಪ್ ಅಲ್ಲಿ ಇಬ್ರಂದ ತೋರಿಸ್ತಿದ್ದಿಲ್ಲ. ನಾನು ಚಾಪೆ ಹಾಕೊಂಡು ಫುಲ್ ರೌಂಡು ಓಡ್ದೆ, ಅವ್ನು ಎಕ್ಸಿಟ್ ಆಗಿ ಹೋಗ್ಬಿಟ್ಟಿದ್ದ. ಸೊ ಇಲ್ಲಿ ನಾನೇ ಇಲ್ಲೆಲ್ಲ ಲೂಟ್ ಮಾಡ್ಕೊಂಡು ಕೆಳಗಡೆ ರೆಸ್ಟ್ ಮಾಡೋಣ ಅಂತ ಹೋಗ್ತೀನಿ ಗುರು. ಗುರು ಇಲ್ಲಿ ನಂದಂತೂ ಎಂತ ಹಣೆ ಬರ ಅಂದ್ರ, ನಾನು ಸುಮ್ನೆ ಸ್ಟನ್ ತೆಗ್ದು ಸ್ಟನ್ ಹಾಕೋಣ ಅಂತ ಹಾಕ್ತೀನಿ. ಇವಾಗ ನೋಡು ಗುರು. ಗುರು ಏನು ಗುರು, ಸ್ವಲ್ಪ ಇಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಅವನ ಅಜ್ಜಿ ಎಲ್ಲಾರು ಅವನ ಕಡೆಯಿಂದ ಬಂದು ಬಿಕ್ಕಿಸ್ಕೊಂತೀನಿ. ಅದ್ ಹೆಂಗಂತ ಗೊತ್ತಿಲ್ಲ, ಅದೆಲ್ಲ ಸೈಡಿಗೆ ಬಿಟ್ಬಿಡೆ ಗುರು. ಇವಾಗ ರಿವೆಂಜ್ ತಗೊಂತೀನಲ್ಲ, ಯಾವ ಲೆವೆಲ್ಗೆ ಇರುತ್ತಂದ್ರೆ ಇವಾಗ ಸೀದಾ ಅಪಾಯಿಂಟ್ಮೆಂಟಿಗೆ ಇಳಿಬೇಕಲ್ಲ, ಸೊ ಅಲ್ಲೇ ಇಳಿತೀನ.
ಗುರು. ಇಲ್ಲಿ ಬಂದಂತೂ ನಂಗಂತೂ ಒಂಚೂರು ಕನ್ಫ್ಯೂಸ್ ಆಗೋಯ್ತು ಗುರು. ಇವಾಗ ಜಸ್ಟ್ ನಾಕ್ ಮಾಡಿದ್ನಲ್ಲ, ಆ ನನ್ ಮಗನು ಮೇಲೆ ಹೋಗ್ಬಿಟ್ಟು ರಿವೈವ್ ತಗೊಂಡ್ಬಿಟ್ಟಿದಾರ. ಇಲ್ಲಿ ಟೋಟಲ್ ಆಗಿ ಮೂರ್ ಜನ ಆಗ್ತಾರೆ ಗುರು. ಇಲ್ಲಿ one versus three fight start ಆಗುತ್ತೆ. ಬಟ್ ಹೆಂಗಿರುತ್ತಂತ ಇವಾಗ ರಿವೆಂಜ್ ತಗೊಳೋದು ನೀವು ನೋಡ್ಲೇಬೇಕು ಗುರು. ಗುರು ಯಾವ ಲೆವೆಲ್ಗೆ ಇತ್ತೇಳೋ ರಿವೆಂಜ್ ಅಂದ್ರೆ ಇದು ಗುರು. ಮತ್ತೆ ಕ್ಲಚ್ ಹೆಂಗಿತ್ತು ಅಂತ ಕಾಮೆಂಟ್ ಹಾಕಂದ್ ಮಾತ್ರ ಮರಿಬೇಡ ಗುರು. ಇಲ್ಲೆಲ್ಲ ಲೂಟ್ ಮಾಡ್ಕೊಂತಿರ್ತೀನಿ. ಇಲ್ಲಿ ಬಾಟ್ ಫುಟ್ ಸ್ಟೆಪ್ಸ್ ಅನ್ಕೊಂತೀನಿ, ಸರಿನಾ? ಬಾಟ್ ಫುಟ್ ಸ್ಟೆಪ್ಸ್ ಅನ್ಕೊಂತೀನಿ. ಇಲ್ಲಿ ಬಾಟ್ ಬಂದ ಅಂತ ಬುಲೆಟ್ ಎತ್ಕೊಂತೀರಾ, ಸೀದಾ ರಶ್ ಮಾಡಕ್ಕಂತ ಹೋಗ್ಬಿಡ್ತೀನಿ ಗುರು. ಇಲ್ಲಿ ಬಾಟ್ ಅನ್ಕೊಂಡು ಹೋಗಿದ್ದೆ, ಇಲ್ಲಿ ಉಳ್ಕೊಂಡಿದ್ದೆ, ದೊಡ್ಡ ವಿಷಯ ಆಗೋಯ್ತು ಗುರು. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ ಗುರು. ಗುರು ವಿಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ, ಯಾಕಂದ್ರೆ ಹೋಗಿ ಸತ್ತೋಗ್ಬಿಡ್ತೀನಿ. ಸೊ ಅದಕ್ಕೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, take care, love you guys.